ಪ್ರೀತಿಯ ಅಧಿಕಾರೀಶರಾದಂತಹ ನಟಸ್ಥೆ ಈ ಕಾಲೇಜಿನ ಪ್ರಾನ್ಸುಪಾಲರಾದಂತಹ ಸ್ಥಾನ ಹಾಗೂ ಉಪನ್ಯಾಸಕರೆ ಮಾಧ್ಯಮವಿದ್ದರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳು ಭಾರತಿ ಟ್ರಸ್ಟ್ ಕಡೆಯಿಂದ ಆಯೋಜನೆ ಮಾಡಿರತಕ್ಕಂಥ ಈ ಒಂದು ಕಾರ್ಯಕ್ರಮ ಬಹಳ ಅತ್ಯುತ್ತಮವಾದಂಥದ್ದು ವಿಶ್ವದಲ್ಲಿ ಬಾ ಆತ್ಮಹತ್ಯೆ ಮಾಡಿಕೊಳ್ತಾ ಇರತಕ್ಕಂಥ ಸಂಖ್ಯೆಯಲ್ಲಿ ಭಾರತೀಯರೇ ಜಾಸ್ತಿ ಇದ್ದಾರೆ ಅದರಲ್ಲೂ ಕೂಡ ಕರ್ನಾಟಕ ಏಳನೇ ಸ್ಥಾನವನ್ನು ಹೊಡೆದಿದೆ ಮೊದಲನೇದಾಗಿ ನಾವು ಆತ್ಮಹತ್ಯೆ ಸಂಖ್ಯೆ ಹೆಚ್ಚಾಗಿದೆ ಅಂತ ಕೂಡಲೇ ಪ್ರಬುದ್ಧರ ಒಂದು ಮನಸ್ಸಿಗೆ ಬರ್ತಕ್ಕಂಥದ್ದು ಏನಂದರೆ ಅಲ್ಲಿರ್ತಕ್ಕಂಥ ಜನರಲ್ಲಿ ಒಂದು ದೃಢಾದಂಥ ಮನೋಭಾವ ಮನೋಸ್ಥೈರ್ಯ ಆತ್ಮವಿಶ್ವಾಸ ಈ ಎಲ್ಲ ಅಂಶಗಳ ಕೊರತೆ ಇದ್ದಾಗ ಮಾತ್ರ ಆತ್ಮಹತ್ಯೆಗಳು ಹೆಚ್ಚಾಗ್ತವೆ ಇವೆಲ್ಲ ಕೂಡ ಯುವಕರು ಯಂಗ್ಸ್ಟರ್ಸ್ ಭಾರತದಲ್ಲಿ ಹೆಚ್ಚು ಯಂಗ್ಸ್ಟರ್ಸ್ ಇದ್ದಾರೆ ಹಾಗಾಗಿನೇ ನಮ್ಮ ಭಾರತವನ್ನು ಯುವ ಭಾರತ ಅಂತ ಕರಿತೀವಿ ನಮ್ಮಲ್ಲಿರ್ತಕ್ಕಂಥ ಯುವಕರಲ್ಲಿ ಆತ್ಮವಿಶ್ವಾಸ ಇರಬೇಕು ಮನೋ ಸಾಮರ್ಥ್ಯ ಇರಬೇಕು ಮನೋಧೈರ್ಯ ಇರಬೇಕು ದೃಢವಾದಂಥ ಇರಬೇಕು ಎಲ್ಲ ಒಂದು ಕಡೆ ಆತ್ಮಹತ್ಯೆಗೆ ನಾವು ಶರಣಾಗ್ತಾ ಇದ್ದೀವಿ ಅಂತಂದರೆ ಈ ಎಲ್ಲ ಅಂಶಗಳ ಕುರಿತೇ ನಮ್ಮಲ್ಲಿ ತೆಗೆದುಕಾಣ ಯಾವಾಗಲೂ ಕೂಡ ಯುವಕರು ಆಶಾವಾದಿಗಳಾಗಿರಬೇಕು ಸಕಾರಾತ್ಮಕ ಮನೋಭಾವನೆ ಇರಬೇಕು ಸಮಸ್ಯೆಗೆ ಪರಿಹಾರ ಮಾಡ್ತಕ್ಕಂಥ ಕ್ರಿಯಾಶೀಲತೆ ನಿಮ್ಮಲ್ಲಿರಬೇಕು ತಾವೆಲ್ಲರೂ ಕೂಡ ಮಕ್ಕಳಿದ್ದೀರ ನಿಮಗೆ ವಿಶೇಷವಾಗಿ ಹೇಳ್ತಕ್ಕಂಥ ಈ ದಿನ ನಾನು ನಿಮ್ಗೆ ಹೇಳ್ತಕ್ಕಂಥ ವಿದ್ಯಮಾನ ಸ್ತ್ರೀಯರು ಅಬಲೆಯರಲ್ಲ ಸಬಲೆಯರು ಎಲ್ಲರಲ್ಲೂ ಕೂಡ ನಿಮ್ಮಲ್ಲೇ ಅಂತಲ್ಲ ಮಕ್ಕಳಲ್ಲಿ ಮುದುಕರಲ್ಲಿ ವಯಸ್ಕರಲ್ಲಿ ಎಲ್ಲರಲ್ಲೂ ಕೂಡ ಸಮಸ್ಯೆಗಳಿರುತ್ತೆ ಅಂದರೆ ಆ ಸಮಸ್ಯೆಗಳ ಒಂದು ಸ್ವರೂಪ ಬೇರೆ ಬೇರೆ ರೀತಿ ಇರುತ್ತೆ ಚಿಕ್ಕ ಮಕ್ಕಳಿಗೆ ಅವ್ರದ್ದೇ ಆದ ಸಮಸ್ಯೆ ಯುವಕರಿಗೆ ಅವ್ರದ್ದೇ ಆದ ಸಮಸ್ಯೆ ವಯಸ್ಸಾದವರಿಗೆ ಅವ್ರದ್ದೇ ಆದ ಸಮಸ್ಯೆ ಈ ರೀತಿ ಅಲ್ವಾ ತಾವೆಲ್ಲರೂ ಕೂಡ ಇದ್ರ ಬಗ್ಗೆ ಅರಿವಿದೆ ಆದರೆ ಇವತ್ತಿರ್ತಕ್ಕಂಥ ಸಮಸ್ಯೆ ಇನ್ನೊಂದು ಎರಡು ಮೂರು ದಿನ ಅಂದರೆ ಆ ಸಮಸ್ಯೆಗೆ ಒಂದು ವೈಭವತೆ ಅನ್ನೋದು ಕಳ್ಕೊಂಡ್ಬಿಡುತ್ತೆ ಇವತ್ತು ನಿಮ್ಗೇನೋ ಏನೋ ಒಂದು ಸಮಸ್ಯೆ ಇರುತ್ತೆ ಇನ್ನೊಂದು ಮೂರು ನಾಲ್ಕು ದಿನ ಬಿಟ್ಟು ನೋಡಿ ಆ ಸಮಸ್ಯೆ ತಾನಾಗಿಯೇ ಅದು ಆ ಥರ ಒಂದು ಇದನ್ನು ಕಳ್ಕೊಂಡಿರುತ್ತೆ ನೀವು ಗಮನಿಸಿರ್ಬೋದು ನಿಮ್ಮ ಏಜಿನಲ್ಲೇ ನಾವು ಕೂಡ ಇದ್ದಾಗ ಭಾರಿ ಬೇಜಾರು ನಮಗೆ ಜೀವನದ ಬಗ್ಗೆ ಒಂದು ಕಡೆ ಓದಬೇಕು ಅಂತ ಆಸೆ ಬಟ್ ಇನ್ನೊಂದು ಕಡೆ ನಮ್ಮದೇ ಆದಂಥ ಸಮಸ್ಯೆಗಳು ವಾತಾವರಣ ಹೆಣ್ಣು ಮಕ್ಕಳು ನಿಮಗೆ ಗೊತ್ತಿರ್ತದೆ ನಿಮ್ಮ ನಾನೇನು ಅದನ್ನು ವಿವರಿಸಿ ಹೇಳೋದಿಲ್ಲ ಸಿಕ್ಕಾಪಟ್ಟೆ ಸಮಸ್ಯೆಗಳಿರ್ತವೆ ಆ ಸಮಸ್ಯೆಗಳಿದ್ದಾಗಲೂ ಕೂಡ ನಾವು ಆ ಸಮಸ್ಯೆಗಳನ್ನು ದಾಟಿ ನಾವು ಏನೋ ಸಾಧನೆ ಮಾಡ್ತೀವಿ ಅಂತ ಒಂದು ಆಶಾಭಾವನೆ ಇಟ್ಕೋಬೇಕು ಒಂದು ಸಕಾರಾತ್ಮಕ ಭಾವನೆ ಇರಬೇಕು ನಿಮ್ಮಲ್ಲಿ ಈ ಎಲ್ಲ ಸಮಸ್ಯೆಗಳು ಕೂಡ ಸೂರ್ಯ ಬಂದು ಸಂಜೆ ಮುಳುಗೋಗ್ಬಿಡ್ತಾನಲ್ವ ಮತ್ತೆ ಚಂದ್ರ ಬರ್ತಾನಲ್ವಾ ರಾತ್ರಿ ಇದ್ದು ಬೆಳಗ್ಗೆ ಚಂದ್ರನ ಹೋಗ್ತಾನಲ್ವಾ ಆ ರೀತಿ ಅಷ್ಟೇ ಸೂರ್ಯ ಬಂದು ಹೋಗ್ತಾನೆ ಚಂದ್ರ ಬಂದು ಹೋಗ್ತಾನೆ ಆ ರೀತಿ ಸಮಸ್ಯೆಗಳು ಕೂಡ ನಮ್ಮ ಜೀವನದಲ್ಲಿ ಬಂದು ಹೋಗ್ಬಿಡ್ತವೆ ಆ ಸಮಸ್ಯೆಗಳು ಕಾಲಾನಂತರದಲ್ಲಿ ಮಾಯ ಆಗ್ತವೆ ನಿಮಗೆ ಬೇಜಾರಾದಾಗ ಒಂದು ನಿಮಿಷ ಬೆಳೆಯೋದಿಕ್ಕೆ ನನ್ನ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅದನ್ನ ನೀವು ಒಂದು ನಿಮಿಷ ಏನಾದರೂ ನೆನೆಸ್ಕೊಂಡ್ಬಿಟ್ರೆ ನಿಮಗೆ ಯಾವುದೇ ರೀತಿಯಾದಂಥ ನಕಾರಾತ್ಮಕವಾದಂಥ ಭಾವನೆ ಹೊಂದಿದ್ದು ಕೂಡ ನಿಮ್ಮಿಂದ ಹೊರಗುತ್ತೆ ಒಂದು ನಿಮಿಷ ಏನಾದರೂ ಬೇಜಾರು ಅನಿಸಿದಾಗ ಮನಸ್ಸಿಗೆ ಇಲ್ಲ ನಿಮ್ಮ ತಂದೆ ತಾಯಿಗಳು ಏನೋ ನಿಮಗೆ ಬೈದಿರ್ಬೋದು ನಿಮ್ಮ ಅಣ್ಣ ತಮ್ಮಂದರು ಬೈದಿರ್ಬೋದು ಅಥವಾ ಶಿಕ್ಷಕರೇ ಬೈದಿರ್ಬೋದು ಅಥವಾ ನಿಮಗೆಲ್ಲೋ ಅವಮಾನ ಆಗಿರಬಹುದು ಒಂದು ನಾಲ್ಕು ಜನ ಇರ್ತಾರೆ ಮುಂದೆ ಗೊತ್ತೋ ಒತ್ತಿರದೇನೋ ನಿಮ್ಮ ಮನೆಯವರು ಯಾರೋ ಏನೋ ಒಂದು ಮಾತು ಅಂದ್ಬಿಡ್ತಾರೆ ನಿಮ್ಗೆ ಅದರಿಂದ ಕರ್ಕೊಳ್ಳೋಕಾದ ಇರತಕ್ಕಂಥ ನೋವಾಗ್ಬಿಟ್ಟಿರುತ್ತೆ ಆ ಸಮಯದಲ್ಲಿ ನಿಮಗೆ ಏನು ಅನಿಸುತ್ತೆ ಈ ಜೀವನವೇ ಬೇಡಪ್ಪ ಸತ ಬರ್ಬೇಕು ಅಂತ ಅಂದ್ಕೊಂಡಿರ್ತೀರ ಅಲ್ವಾ ಇನ್ನು ಮುಂದೆ ಆ ರೀತಿ ಯಾವತ್ತೂ ನೀವು ಅಬಾರ್ದು ಮನಸ್ಸು ಯಾವಾಗಲೂ ಕೂಡ ಭಟ್ಟಿ ಮಾಡಿಕೊಂಡು ಆ ರೀತಿ ಏನಾದರೂ ಅಂದಾಗ ಒಂದು ನಿಮಿಷ ಕೂತ್ಕೊಂಡು ನೀವು ಅದನ್ನು ನಿಮ್ಮ ವಿವೇಚನೆಗೆ ತಕ್ಕೊಂಡು ಅದನ್ನು ನೀವೇ ಮನಸ್ಸಿನಲ್ಲಿ ಆತ್ಮಾವಲೋಕನ ಮಾಡಿಕೊಳ್ಳಿ ನಿಮ್ಮ ಆತ್ಮಾವಲೋಕನ ಮಾಡಿಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಇದು ಕ್ಷಣಿಕ ಅವರು ಯಾರೋ ಏನೋ ಗೊತ್ತಿಲ್ಲದೆ ಬೈದಿದ್ದಾರೆ ನನ್ನ ಸಾಮರ್ಥ್ಯ ಏನು ನಾನೇನು ನನ್ನ ಪ್ರತಿಭೆ ಏನು ಅನ್ನೋದು ನನಗೆ ಗೊತ್ತಿದೆ ನಾನು ಅದನ್ನು ಸಾವೀಕ್ ಪಡಿಸ್ತೀನಿ ಇವರೇ ನಿನ್ನಂದರೆ ಅದಕ್ಕೋಸ್ಕರ ನಾವ್ಯಾಕೆ ನಮ್ಮ ಅಂತ ಅವನಿ ಹೋಬಳಿಯಲ್ಲಿ ಚಂದ್ರ ಇದೆ ಸೊ ಅಲ್ಲಿ ಒಂದು ಇದೇ ರೀತಿ ಒಂದು ಇನ್ಸಿಡೆಂಟ್ ಆಯ್ತು ಒಂದು ಯುವತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಹೇಳೋದು ನಾವು ಅಲ್ಲಿ ಹೋದ್ವಿ ಅಲ್ಲಿ ಓದ್ವಿ ಅಲ್ಲಿ ಹೋಗಿ ತಂದೆ ತಾಯಿ ವಿಚಾರಿಸಿದಾಗ ತುಂಬಾ ಸಣ್ಣ ವಿಷಯ ಆ ವಿಷಯಕ್ಕೆ ಆಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಪ್ರಮೇಯನೇ ಇಲ್ಲ ಡಿಗ್ರಿ ಓದ್ತಾ ಇತ್ತು ಅಂತ ಕಾಣ್ತೀವಿ ಆಕೆ ಡಿಸ್ಕಂಟಿನ್ಯೂ ಮಾಡಿದ್ದಾಳೆ ಏನೋ ಮನೆಯಲ್ಲಿ ಸಣ್ಣ ವಿಚಾರ ಅಂದಿದ್ದೇನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ನಮಗಂತೂ ತುಂಬ ಬೇಜಾರಾಯಿತು ಆಕೆಗೆ ಒಳ್ಳೆ ಭವಿಷ್ಯ ಇತ್ತು ಡಿಗ್ರಿ ಬಿ ಕಾಮ್ ಓದಿರ್ತಕ್ಕಂಥ ಸ್ಟೂಡೆಂಟು ಒಳ್ಳೆ ಕೆಲ್ ಒಳ್ಳೆ ಜಾಬ್ ಸಿಗ್ತಾ ಇತ್ತು ಈ ರೀತಿ ಮಾಡ್ಕೊಂಡಿದ್ದರು ಬಟ್ ಏನು ಏನು ಸಾಧನೆ ಮಾಡಲ್ಲ ಏನೂ ಇಲ್ಲ ಅಲ್ವಾ ನೋಡಿ ಡಿಗ್ರಿ ಓದ್ಗು ವರ್ಗೂ ಕಷ್ಟಪಟ್ಟು ಓದಿದ್ಲು ತಂದೆ ತಾಯಿಯೂ ಕಷ್ಟಪಟ್ಟೆಲ್ಲ ಓದಿಸಿದ್ರು ಆದರೂ ಕೂಡ ಸಾಧನೆ ಅಂತ ಬಂದಾಗ ಶೂನ್ಯ ನಾವಿಲ್ಲಿ ಬಂದಿರೋದು ಏನಕ್ಕೆ ಭೂಮಿ ಮೇಲೆ ಏನಾದರೂ ಒಂದು ಸಾಧನೆ ಮಾಡಿ ನಮ್ದು ಈ ಸಾಧನೆ ಅಂತ ಬಿಟ್ಟು ಹೋಗ್ಬೇಕು ತಾನೇ ಬಂದೇ ಪುಟ್ಟ ಓದೆ ಪುಟ್ಟ ಅಂದರೆ ಉಪಯೋಗ ಇಲ್ಲ ನೀವಷ್ಟೇ ಅಲ್ಲ ನಿಮ್ಮ ಅಣ್ಣ ತಮ್ಮಂದಿರು ತಂದೆ ತಾಯಿ ಚಿಕ್ಕಪ್ಪ ದೊಡ್ಡಮ್ಮ ಎಲ್ಲರಿಗೂ ಕೂಡ ಇವತ್ತು ನಾವು ಮತ್ತು ನ್ಯಾಯಾಧೀಶರೆಲ್ಲ ಏನು ನಿಮಗೆ ನಿಮ್ಮ ಶಿಕ್ಷಕರೆಲ್ಲ ಏನು ಹೇಳ್ತೀವೋ ಈ ಮಾತುಗಳನ್ನು ನೀವು ಕೂಡ ಇಷ್ಟು ಜನ ಇಲ್ಲಿ ಎಷ್ಟು ಜನ ಇದ್ದೀರೋ ಅದ್ರ ಮೂರು ಪಟ್ಟು ಜನಕ್ಕೆ ಗೊತ್ತಿರ್ಬೇಕು ಹೇಳ್ತೀರಾ ಹೇಳ್ತೀರಲ್ಲ ನಂತರ ನಿರ್ಧಾರ ತೆಗೆದುಕೊಂಡಿದ್ದೆ ಆದರೆ ಯಾವುದೇ ಅನಾಹುತಗಳು ಕೂಡ ಸಂಭವಿಸುವುದಿಲ್ಲ ಈ ಆತ್ಮಹತ್ಯೆಗಳಿಗೂ ಕೂಡ ನಾವೆಲ್ಲರೂ ಕೂಡ ಬ್ರೇಕ್ ಹಾಕಬಹುದು ಅಲ್ಲವೇ ನಿಮಗಿದ್ದು ವಯಸ್ಸಲ್ಲಿ ಸ್ವಲ್ಪ ದೊಡ್ಡವರಿರ್ಬೋದು ಚಿಕ್ಕವರಿರ್ಬೋದು ಅಥವಾ ನಿಮ್ಮ ಸಮ ವಯಸ್ಸಿಕರೇ ಇರ್ಬೋದು ಎಲ್ಲರಲ್ಲೂ ಕೂಡ ಪ್ರೀತಿ ವಿಶ್ವಾಸವನ್ನೇ ಕಾಣ್ರಿ ಅವರು ಬೈದರು ಅಂತ ಅವರನ್ನು ಯಾವತ್ತೂ ದ್ವೇಷಿಸಕ್ಕೂ ಒಂದು ಎರಡು ನಿಮಿಷ ನಿಮ್ಮನ್ನು ಕೋಪ ಇರ್ಬೋದು ಆ ನಂತರ ನಾವೆಲ್ಲರೂ ಕೂಡ ಸಮಾನರು ನಾವೆಲ್ಲರೂ ಕೂಡ ಸ್ನೇಹಿತರು ಅವ್ರು ಹೇಳ್ತಾ ಇರೋದು ಕೂಡ ನಮ್ಮ ಒಳ್ಳೇದಕ್ಕೆ ಅಂತ ಭಾವಿಸ್ಕೊಂಡು ಹೋಗಿದ್ರೆ ನಿಮ್ಗೆ ಮುಂದೆ ಈ ದ್ವೇಷ ವಂಚನೆ ಮೋಸ ಇವೆಲ್ಲ ಕೂಡ ನಿಮ್ಮನ್ನು ಆವರಿಸೋದಿಲ್ಲ ಈಗ ಬೆಳೀತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಅರ್ಥ ಆಗ್ತಾ ಇದೆಯಲ್ವಾ ಎಲ್ಲರೂ ಕೂಡ ಯಾರೂ ಕೂಡ ತಮ್ಮಲ್ಲಿ ಕೀಳರಿನೇ ಬೆಳೆಸ್ಕೊಳೋದು ಇವರು ಮೇಲ್ವರ್ಗದವರು ಅವರು ಕೆಳವರ್ಗದವರು ಇವರು ಶ್ರೀಮಂತರು ಬಡವರು ಇವೆಲ್ಲವನ್ನು ಕೂಡ ನೀವು ಯಾರೂ ಬೆಳೆಸ್ಕೊಳಕ್ ಹೋಗಬೇಡಿ ನೀವೆಲ್ಲರೂ ಕೂಡ ಸಮಾನರು ಎಲ್ಲರೂ ಕೂಡ ಪ್ರತಿಭಾವಂತರು ಅರ್ಥ ಇತ್ತ ನಿಮ್ಮ ಪ್ರತಿಭೆ ಇದ್ದರೆ ನಿಮ್ಮ ಜೀವನ ಸಾಧಿಸ್ಬೇಕು ಸಾಧಿಸಬೇಕು ಜೊತೆಗೆ ಸಾಧನೆ ಮಾಡಬೇಕು ಒಳ್ಳೆ ಒಳ್ಳೆ ವ್ಯಕ್ತಿತ್ವ ಇರತಕ್ಕಂಥ ಪ್ರಜೆಗಳಾಗಬೇಕಿತ್ತು ಎಷ್ಟು ಹೇಳೋದಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲರಿಗೂ ಕೂಡ